ಆತ್ಮೀಯ ವಿದ್ಯಾರ್ಥಿಗಳಿಗೆ ನುಡಿಯ ಕಲಿಕೆ ಸಂಚಿಕೆ ಹದಿನೈದಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇಂದು ನಾನು ನಿಮ್ಮೊಂದಿಗೆ ಪರೀಕ್ಷೆಯ ದೃಷ್ಟಿಯಿಂದ ದ್ವಿತೀಯ ಪಿ ಯು ಸಿ ಕನ್ನಡ ಪಠ್ಯಭಾಗವಾದ ಮಹಾತ್ಮ ಗುರು, ಇದನ್ನು ಬರೆದವರು ಡಾಕ್ಟರ್ ಮುಗಳವಳ್ಳಿ ಕೇಶವಧರಣಿ. ಈ ಲೇಖನವನ್ನು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೇನೆ. ಭಾರತದ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಅಸ್ಪೃಶ್ಯತೆ, ಜಾತೀಯತೆ, ದೌರ್ಜನ್ಯ, ಹಿಂಸೆ ಎಂಬ ವಿವರಣೆಗಳನ್ನು ನಾವೀಗಲೇ ಓದಿಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮದೇ ದಕ್ಷಿಣ ಕನ್ನಡ ಮಂಗಳೂರು ಭಾಗದಲ್ಲಿ ಹಿಂದುಳಿದ ವರ್ಗಗಳ ದಲಿತರ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ ಕುದ್ಮಲ್ ರಂಗರಾವ್. ಈ ಕುದ್ಮಲ್ ರಂಗರಾವ್ ಅವರ ಕುರಿತಾಗಿ ಪರಿಚಯವನ್ನು ಮಾಡುವಂಥ ಈ ಲೇಖನ ವಿದ್ಯಾರ್ಥಿಗಳ ದೃಷ್ಟಿಕೋನದಲ್ಲಿ ಮಹತ್ವವನ್ನು ಪಡೆಯುತ್ತದೆ. ಭಾರತೀಯ ಸಮಾಜದೊಳಗಡೆ ಕಾಲಕಾಲಕ್ಕೆ ಸಾಮಾಜಿಕ ಸುಧಾರಣೆಯನ್ನು ಮಾಡ್ತಾ ಮಾಡ್ತಾ ಈ ನೆಲದಲ್ಲಿ ದುಡಿಯುವ ಕೆಳ ಸಮುದಾಯದ ತಳವರ್ಗದ ಸಮಸ್ಯೆಗಳಿಗೆ ಬೆನ್ನೆಲುಬಾಗಿ ಅವರ ಜೊತೆಯಲ್ಲಿ ನಿಂತು ನಡೆದು ಅವರ ಎಲ್ಲ ರೀತಿಯ ವಿವೇಚನೆಗಳನ್ನು ಪರಿಶುದ್ಧವಾಗಿಸುವ ಮತ್ತು ಅವರನ್ನು ಮೇಲ್ಸ್ತರಕ್ಕೆ ತರುವ ಸಮಾನತೆ, ಭ್ರಾತೃತ್ವ ಎನ್ನುವ ಭಾವನೆಗಳನ್ನು ಜಗತ್ತಿಗೆ ತೋರುವ ಕೆಲಸವನ್ನು ಅನೇಕರು ಮಾಡಿದ್ದಾರೆ. ಗಾಂಧೀಜಿ ಆಗಿರ್ಬೋದು, ವಿನೋಬಾವೆ ಆಗಿರ್ಬೋದು, ನಾರಾಯಣ ಗುರು ಆಗಿರ್ಬೋದು, ಆಮ್ಟೆಯವರಾಗಿರ್ಬೋದು, ಇವರೆಲ್ಲ ಮಾಡಿರುವ ಕೆಲಸದ ಜೊತೆಯಲ್ಲೇ ಕೆಲಸ ಮಾಡಿದಂಥ ಇನ್ನೊಂದು ಹೆಸರು ಕುದ್ಮಲ್ ರಂಗರಾವ್. ಕುದ್ಮಲ್ ರಂಗರಾವ್ ಹುಟ್ಟಿದ್ದು ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಸರಗೋಡಿನ ಕುದ್ಮಲ್ ಎಂಬ ಹಳ್ಳಿಯಲ್ಲಿ. ಪ್ರತಿಷ್ಠಿತ ಸಾರಸ್ವತ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಕುದ್ಮಲ್ ರಂಗರಾವ್ ಸಾವಿರದ ಎಂಟುನೂರ ಮೂವತ್ತೈದು ಜೂನ್ ಇಪ್ಪತ್ತೊಂಬತ್ತರಲ್ಲಿ ಜನಿಸಿದರು. ಇವರ ತಂದೆ ದೇವಪ್ಪಯ್ಯ, ತಾಯಿ ಗೌರಿ. ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಕಾರಣ ಅವರು ಒಳ್ಳೆಯ ಶಿಕ್ಷಣವನ್ನು ಪಡೆದರಲ್ಲದೆ ಮಂಗಳೂರಿನ ಕೋರ್ಟ್ನಲ್ಲಿ ವಕೀಲರಾಗಿ ವೃತ್ತಿಯನ್ನು ಆರಂಭಿಸಿದರು. ಹೀಗಿರುವಾಗ ಇವರ ಬದುಕಿನಲ್ಲಿ ಸಾಮಾಜಿಕ ಸೇವೆ ಮಾಡಬೇಕೆಂಬ ಮನೋಭಾವ ಹುಟ್ಟಿಕೊಂಡಿದ್ದು ಒಂದು ಘಟನೆಯಿಂದ. ಆ ಘಟನೆ ನಡೆದಿದ್ದು ಸಾವಿರದ ಎಂಟುನೂರ ಎಂಬತ್ತ ಎಂಟರಲ್ಲಿ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಮಂಗಳೂರಿನ ಕೋರ್ಟ್ನಲ್ಲಿ ಬ್ರಿಟಿಷ್ ನ್ಯಾಯಾಧೀಶರು ಒಬ್ಬ ಪೊಲೀಸ್ ಪೇದೆಯ ಹುದ್ದೆಗೆ ಅರ್ಜಿ ಆಹ್ವಾನಿಸಿದರು. ಹೀಗೆ ಅರ್ಜಿ ಆಹ್ವಾನಿಸಿದಾಗ ಪೊಲೀಸ್ ಪೇದೆಯ ಹುದ್ದೆಗೆ ಕೆಳಜಾತಿಯ ಒಬ್ಬ ವ್ಯಕ್ತಿ ಬೆಂದರ್ ಬಾಬು ಎನ್ನುವವನು ಅರ್ಜಿ ಸಲ್ಲಿಸಿದ. ಈ ಅರ್ಜಿಯನ್ನು ಪುರಸ್ಕರಿಸಿದಂಥ ನ್ಯಾಯಾಧೀಶರು ಅವನಿಗೆ ಉದ್ಯೋಗ ನೀಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದಂಥ ಮೇಲ್ವರ್ಗದ ಎಲ್ಲ ನ್ಯಾಯಾಧೀಶರು, ವಿವಿಧ ಹುದ್ದೆಯಲ್ಲಿದ್ದವರೆಲ್ಲರೂ ಅದನ್ನು ಪ್ರತಿಭಟಿಸಿದ್ದಲ್ಲದೆ, ಬೆಂದೂರ್ ಬಾಬುವನ್ನು ನೀವೇನಾದರೂ ಕೆಲಸಕ್ಕೆ ತೆಗೆದುಕೊಂಡರೆ ನಾವು ನ್ಯಾಯಾಧೀಶರನ್ನು ಕೊಲ್ಲುತ್ತೇವೆ ಎಂಬ ಬೆದರಿಕೆಯನ್ನು ಒಡ್ಡಿದರು. ಈ ಬೆದರಿಕೆಯ ನಂತರದ ದಿನಮಾನದಲ್ಲಿ ಕುದ್ಮಲ್ ರಂಗರಾವ್ ಮನಸ್ಸು ನೊಂದುಕೊಂಡು ಕೋರ್ಟ್ನಲ್ಲಿ ಕೆಲಸವನ್ನು ಬಿಟ್ಟು ತಾವು ಯೋಚನೆ ಮಾಡಿದ್ದು, ದಕ್ಷಿಣ ಕನ್ನಡ ಮತ್ತು ಕರಾವಳಿಯ ಭಾಗದಲ್ಲಿದ್ದಂಥ ಕೆಳ ಸಮುದಾಯದವರನ್ನು ಮೇಲ್ಸ್ತರಕ್ಕೆ ತರುವುದು ಹೇಗೆ, ಅದಕ್ಕಾಗಿ ಅವರ ಮನೋಭೂಮಿಕೆಯೊಳಗಡೆ ಶಿಕ್ಷಣವನ್ನು ನೀಡಬೇಕು. ಶಿಕ್ಷಣವನ್ನು ನೀಡಿದರೆ ಕೆಳ ಸಮುದಾಯದವರು ಮೇಲ್ಸ್ತರಕ್ಕೆ ಬರಲು ಸಾಧ್ಯವಾಗುತ್ತದೆ ಎಂದು ಯೋಚಿಸಿ ಈ ಭಾಗದಲ್ಲಿದ್ದಂಥ ಹಿಂದುಳಿದ, ದಲಿತ, ದುಡಿಯುವ ಕೆಳಜಾತಿ ವರ್ಗಗಳನ್ನು ಸುಧಾರಣೆ ಮಾಡಲು ತೊಡಗಿಕೊಳ್ಳುತ್ತಾರೆ. ಈ ನಡುವಿನಲ್ಲಿ ಅವರು ಸ್ಥಾಪಿಸಿದ್ದು ಡಿ ಸಿ ಎಂ ಎಂಬ ಸಂಸ್ಥೆ. ಡಿಪ್ರೆಸ್ಡ್ ಕ್ಲಾಸ್ ಮಿಷನ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದಂಥ ಕುದ್ಮಲ್ ರಂಗರಾವ್ ಈ ಸಂಸ್ಥೆಯ ಅಡಿಯಲ್ಲಿ ಹತ್ತಾರು ಶಾಲೆಗಳನ್ನು ಸ್ಥಾಪಿಸಿದರು. ಮಂಗಳೂರಿನ ಕಂಕನಾಡಿಯಲ್ಲಿ ಈ ಸಂಸ್ಥೆಯನ್ನು ಸ್ಥಾಪಿಸಿದ ನಂತರದಲ್ಲಿ ಮುಲ್ಕಿ, ಬೋಳವರ, ಉಡುಪಿ, ಬನ್ನಂಜೆ, ಅತ್ತಾವರ, ಬಾಬುಗುಡ್ಡೆ, ದಡ್ಡಲ್ಕಾಡ್ ಈ ಎಲ್ಲ ಪ್ರದೇಶಗಳಲ್ಲಿ ಶಾಲೆಯನ್ನು ಸ್ಥಾಪಿಸಿದರು. ಶಾಲೆಯನ್ನು ಸ್ಥಾಪಿಸಿದರೆ ಈ ದಲಿತ ಮತ್ತು ಹಿಂದುಳಿದ ವರ್ಗಗಳು ಶಾಲೆಗೆ ಬಂದರೆ ಆ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಶಿಕ್ಷಕರು ಒಪ್ಪುತ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಕ್ರಿಸ್ತ ಶಿಕ್ಷಕರನ್ನು ನೇಮಕ ಮಾಡಿ ಅವರಿಗೆ ತಿಳುವಳಿಕೆಯನ್ನು ನೀಡಲು ಆರಂಭಿಸಿದರು. ಎರಡನೇ ಭಾಗವಾಗಿ ಈ ದುಡಿಯುವ ಸಮುದಾಯದ ಮಕ್ಕಳೆಲ್ಲರೂ ತಂದೆ ತಾಯಿಗಳೊಟ್ಟಿಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಜೀತಕ್ಕೆ ದುಡಿಯುತ್ತಿದ್ದ ಕಾರಣ ಯಾವ ತಂದೆ ತಾಯಿಯೂ ಮಕ್ಕಳನ್ನು ಶಾಲೆಗೆ ಕಳಿಸುವ ಕಡೆಗೆ ಹೋಗುತ್ತಿರಲಿಲ್ಲ. ಈ ಕಾರಣದಿಂದ ಮಕ್ಕಳನ್ನು ಶಾಲೆಗೆ ಕಳಿಸಬೇಕಾದರೆ ಅವರ ತಂದೆ ತಾಯಿಗಳಿಗೆ ವೇತನ ನೀಡಬೇಕೆಂದು ಯೋಚಿಸಿದವರು ದಿನಕ್ಕೆ ಎರಡು ಪೈಸೆಯಂತೆ ಪೋಷಕರುಗಳಿಗೆ ವೇತನ ನೀಡಲು ಆರಂಭಿಸಿದರು. ಇದೇ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಮ್ಮ ಶಾಲೆಯಲ್ಲಿ ಬಿಸಿಯೂಟದ ಯೋಜನೆಯನ್ನು ರೂಪಿಸಿದಂಥ ಕುದ್ಮಲ್ ರಂಗರಾವ್ ಶಿಕ್ಷಣಕ್ಕೆ ಅಮೂಲ್ಯವಾದ ಕೆಲಸವನ್ನು ಆ ಕಾಲಮಾನದಲ್ಲಿ ಮಾಡಿದರು. ಶಿಕ್ಷಣವನ್ನು ಪಡೆದಂಥ ಕೆಳ ಸಮುದಾಯದ ಜನರು ಈಗ ನಂತರದಲ್ಲಿ ಪದವೀಧರರಾದರೆ ಅಥವಾ ಶಿಕ್ಷಣವನ್ನು ಪಡೆದುಕೊಂಡ್ರೆ ಅವರಿಗೆ ಉದ್ಯೋಗ ನೀಡಬೇಕಾದ ಅಗತ್ಯತೆ ಇರುತ್ತೆ. ಈ ಸಮಾಜದಲ್ಲಿ ಈ ಇಂಥ ಕೆಳ ಸಮುದಾಯದ ಜನರಿಗೆ ಉದ್ಯೋಗವನ್ನು ನೀಡಲಿಕ್ಕೆ ಜನ ಒಪ್ಪುತ್ತಿರಲಿಲ್ಲ.
ಇಂಥ ಸಂದರ್ಭದಲ್ಲಿ ಕುದ್ಮಲ್ ರಂಗರಾವ್ ತಾವೇ ಅನೇಕ ಶಾಲೆಗಳನ್ನು ಆರಂಭಿಸಿದರು. ಆ ಶಾಲೆಗಳೇನೆಂದರೆ ವೃತ್ತಿಗೆ ಸಂಬಂಧಿಸಿದ ತ ಶಾಲೆಗಳನ್ನು ತೆರೆಯುವ ಮೂಲಕ ಆ ಬಡ ಜನರಿಗೆ ನೇಯ್ಗೆ, ಬಡಗಿತನ, ತೋಟಗಾರಿಕೆ, ಕಸೂತಿ, ರೇಷ್ಮೆ ಇತ್ಯಾದಿ ವೃತ್ತಿಗಳ ಬಗೆಗೆ ತಿಳುವಳಿಕೆಯನ್ನು ಮೂಡಿಸುವ ಮೂಲಕ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ಕೆಲಸವನ್ನು ಮಾಡಿದರು. ಪರರ ಅನ್ನಕ್ಕಿಂತ ನಮ್ಮ ಮನೆಯ ಗಂಜಿಯೇ ಲೇಸು ಎಂಬ ಯೋಚನೆಯನ್ನು ಹೊಂದಿದ್ದಂಥ ಕುದ್ಮಲ್ ರಂಗರಾವ್ ಈ ಭಾಗದ ಎಲ್ಲ ಕೆಳ ಸಮುದಾಯದ ಜನರಿಗೆ ಶಿಕ್ಷಣ ನೀಡುವ ಜೊತೆಯಲ್ಲೇ ಅವರಿಗೆ ವೃತ್ತಿ ಶಿಕ್ಷಣದ ಮೂಲಕ ತಮ್ಮದೇ ಆದಂಥ ವೃತ್ತಿಯನ್ನು ಆರಂಭಿಸಲಿಕ್ಕೆ ಅವರು ಸಹಾಯವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಇಂಥ ಜನರಿಗೆ ವೃತ್ತಿಯನ್ನು ಆರಂಭಿಸಲು ಹಣಕಾಸಿನ ಅಗತ್ಯತೆ ಉಂಟಾಯಿತು. ಆಗ ಅವರು ಒಂದು ಸಂಘವನ್ನು, ಒಂದು ಬ್ಯಾಂಕನ್ನು ಸ್ಥಾಪಿಸಿದರು. ಅದನ್ನೇ ಆದಿ ದ್ರಾವಿಡ ಸಹಕಾರ ಸಂಘ ಎಂದು ಕರೆಯಲಾಗಿದೆ. ಈ ಸಂಘವೇ ಕೋಡ್ಸ್ ಹಿಲ್ನಲ್ಲಿದೆ. ಈ ಸಂಘದ ಮೂಲಕ ಶಿಕ್ಷಣವನ್ನು ಪಡೆದಂಥ ದಲಿತ ಸಮುದಾಯದ ಜನರಿಗೆ ಆರ್ಥಿಕ ನೆರವನ್ನು ನೀಡಲು ಸಾಧ್ಯವಾಯಿತು. ಹೀಗೆ ಕುದ್ಮಲ್ ರಂಗರಾವ್ ಸಾಮಾಜಿಕ ವ್ಯವಸ್ಥೆಯಲ್ಲಿ ಉನ್ನತ ಜಾತಿಯಲ್ಲಿ ಜನಿಸಿದರೂ ಅವರು ಕೆಲಸ ಮಾಡಿದ್ದು ಕೆಳ ಸಮುದಾಯದ ಕೆಳಜಾತಿಯವರ ಸುಧಾರಣೆಗಾಗಿ. ಈ ಕಾರಣಕ್ಕಾಗಿ ಮೇಲ್ವರ್ಗದವರು ಅವರಿಗೆ ಕಲ್ಲು ಎಸೆದರು, ಅವಮಾನ ಮಾಡಿದರು, ಅಪಹಾಸ್ಯ ಮಾಡಿದರು. ಏನು ಮಾಡಿದರೂ ಕುದ್ಮಲ್ ರಂಗರಾವ್ ಯಾವುದಕ್ಕೂ ಜಗ್ಗದೆ, ಯಾವುದಕ್ಕೂ ಬಗ್ಗದೆ ದಲಿತರ ಉದ್ಧಾರಕ್ಕಾಗಿ ದುಡಿದರು. ಇವರ ದುಡಿಮೆಯ ಫಲವಾಗಿಯೇ ಅನೇಕ ದಲಿತರು ತಮ್ಮದೇ ಆದ ಉದ್ಯೋಗವನ್ನು ಪಡೆಯುವುದರ ಮೂಲಕ ಶಿಕ್ಷಣದ ಅಸ್ಮಿತೆಯನ್ನು ಪಡೆಯಲಿಕ್ಕೆ ಸಾಧ್ಯವಾದರು. ಕುದ್ಮಲ್ ರಂಗರಾವ್ ಅದೇ ರೀತಿಯಲ್ಲಿ ದಲಿತ ಮಹಿಳೆಯರ, ವಿಧವೆಯರ, ದೇವದಾಸಿಯರ ಕುರಿತಾಗಿಯೂ ಯೋಚನೆ ಮಾಡಿದರಲ್ಲದೆ ಅನೇಕ ಹಾಸ್ಟೆಲ್ಗಳನ್ನ ತೆರೆದರು, ಅನೇಕ ಉದ್ಯೋಗವನ್ನು ನೀಡಿ ಅವರ ಬದುಕಿಗೂ ಆಶಾಕಿರಣವಾದರು. ತಾವು ನಡೆದ ದಾರಿಯಲ್ಲಿ ತಮ್ಮನ್ನು ನಡೆಸಿಕೊಳ್ಳಬೇಕು ಎಂಬ ಯೋಚನೆಯಲ್ಲಿ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತಮ್ಮ ಮಗಳಾದ ರಾಧಾಬಾಯಿಯನ್ನು ಮದ್ರಾಸಿನ ಡಾಕ್ಟರ್ ಸುಬ್ರಯನ್ ಎನ್ನುವವರಿಗೆ ಕೊಡುವ ಮೂಲಕ ತಮ್ಮ ಮನೆಯಲ್ಲೇ ಅಂತರ್ಜಾತಿ ವಿವಾಹಕ್ಕೆ ಅಡಿಪಾಯ ಹಾಕಿದರು. ಇದನ್ನು ಕಂಡಂಥ ಗಾಂಧೀಜಿ ತಮ್ಮ ಮಗನಿಗೆ ಅಂತರ್ಜಾತಿ ವಿವಾಹವನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ಪಡೆದುಕೊಂಡರು ಎಂಬುದನ್ನು ಗುರುತಿಸಬಹುದಾಗಿದೆ. ಹೀಗೆ ಸಾವಿರಾರು ವರ್ಷಗಳ ಕಾಲ ದಕ್ಷಿಣ ಕನ್ನಡ ಭಾಗದಲ್ಲಿ ಹಿಂಸೆಗೆ ಒಳಗಾಗಿದ್ದ, ತುಳಿತಕ್ಕೆ ಒಳಗಾಗಿದ್ದ ದಲಿತ ಸಮುದಾಯದವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಅವರ ಬದುಕಿಗೆ ಸುಧಾರಣೆಯನ್ನು ಮಾಡಿದಂಥ ಕೆಲಸವನ್ನು ಮಾಡಿದವರು ಕುದ್ಮಲ್ ರಂಗರಾವ್. ರಾಜಕೀಯ ಮೀಸಲಾತಿಯನ್ನು ಕೆಳ ಸಮುದಾಯದವರಿಗೆ ನೀಡಬೇಕು ಎನ್ನುವ ಯೋಚನೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸೂಚಿಸಿದರೆ, ಅದಕ್ಕಿಂತ ಹಿಂದೆಯೇ ಕುದ್ಮಲ್ ರಂಗರಾವ್ ತಮ್ಮ ಸಾಮಾಜಿಕ ಹೋರಾಟದ ಮೂಲಕ ದಕ್ಷಿಣ ಕನ್ನಡದಲ್ಲಿದ್ದಂಥ ದಲಿತರಿಗೆ ರಾಜಕೀಯದಲ್ಲಿ ಮೀಸಲಾತಿ ನೀಡಬೇಕೆಂದು ಯೋಚಿಸಿದವರು ಅಂಗಾರ ಮಾಸ್ತರ ಮತ್ತು ಗೋವಿಂದ ಮಾಸ್ತರರಿಗೆ ಚುನಾವಣೆಯಲ್ಲಿ ಭಾಗಿಯಾಗುವಂತೆ ಸೂಚಿಸಿ ಅವರನ್ನು ಗೆಲ್ಲಿಸಿ ಅವರ ಮೂಲಕ ರಾಜಕೀಯ ಅಸ್ತಿತ್ವವನ್ನು ನೀಡಿದ ಕೆಲಸವನ್ನು ಕುದ್ಮಲ್ ರಂಗರಾವ್ ಮಾಡಿದರು. ಇವರ ಎಲ್ಲ ಕೆಲಸವನ್ನು ಗಮನಿಸಿದಂಥ ಜಗತ್ತಿನಾದ್ಯಂತ ಅನೇಕರು, ಅದರಲ್ಲಿ ರವೀಂದ್ರನಾಥ ಟ್ಯಾಗೋರ್, ಗಾಂಧಿ, ಡಾಕ್ಟರ್ ಅನಿ ಬೆಸೆಂಟ್ ಇಂಥವರೆಲ್ಲರೂ ಮಂಗಳೂರಿಗೆ ಬಂದು ಡಿ ಸಿ ಎಂಗೆ ಭೇಟಿ ಕೊಟ್ಟು ಕುದ್ಮಲ್ ರಂಗರಾವ್ ಅವರ ಸೇ ಸೇವೆಯನ್ನು ಶ್ಲಾಘಿಸಿದರು. ಅದೇ ರೀತಿ ಬ್ರಿಟಿಷ್ ಸರ್ಕಾರ ರಾವ್ ಸಾಹೇಬ್ ಎನ್ನುವಂಥ ಪ್ರಶಸ್ತಿಯನ್ನು ಸಹ ಕುದ್ಮಲ್ ರಂಗರಾವ್ ಅವರಿಗೆ ನೀಡಿತು. ಕುದ್ಮಲ್ ರಂಗರಾವ್ ನಿಸ್ವಾರ್ಥ ಸೇವೆಯನ್ನು ಮಾಡಿದ ವ್ಯಕ್ತಿ. ಅವರು ಮುಂದೊಂದು ದಿನ ಪ್ರಶಸ್ತಿಗಳು, ಪತ್ರಗಳು ನನಗೆ ಅಹಂಕಾರವನ್ನು ತರುತ್ತದೆ ಎಂದು ತಮಗೆ ಬಂದಿದ್ದ ಎಲ್ಲ ಪ್ರಶಸ್ತಿಗಳನ್ನು ಬೆಂಕಿಗೆ ಹಾಕಿ ಸುಟ್ಟು ಹಾಕಿದರು. ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರಲ್ಲಿ ಗಾಂಧೀಜಿಯವರು ಮಂಗಳೂರಿಗೆ ಬಂದಾಗ ಸಾರ್ವಜನಿಕ ಸಭೆಯಲ್ಲಿ ಕುದ್ಮಲ್ ರಂಗರಾವ್ ಅವರನ್ನು ಕೂರಿಸಿಕೊಂಡು ಮಹಾತ್ಮ ಗುರು ಎನಿಸಿದ ಕುದ್ಮಲ್ ರಂಗರಾವ್ ನನಗೆ ಗುರುಗಳಾಗಿದ್ದಾರೆ ಎಂದು ಸಾರ್ವಜನಿಕ ಸಭೆಯಲ್ಲಿ ತಿಳಿಸಿದರು. ಹೀಗಾಗಿ ಗಾಂಧಿಗೆ ಗುರುವಾದಂಥ ಕುದ್ಮಲ್ ರಂಗರಾವ್ ಮಹತ್ವಪೂರ್ಣ ವ್ಯಕ್ತಿಯಾಗಿ ನಮಗೆ ಕಾಣಿಸುತ್ತಾರೆ. ಅವರ ಸಮಾಧಿಯ ಮೇಲೆ ಹೀಗೆ ಬರೆಯಲಾಗಿದೆ: ದಲಿತ ಮಕ್ಕಳು ಶಾಲೆಯಲ್ಲಿ ಕಲಿತು ಸರಕಾರಿ ಉದ್ಯೋಗವನ್ನು ಪಡೆದುಕೊಂಡು ಕಾರಿನಲ್ಲಿ ನಡೆದಾಡುವಾಗ ಅದರ ಧೂಳು ನನ್ನ ತಲೆಗೆ ತಾಕಿದರೆ ನನ್ನ ಜನ್ಮ ಸಾರ್ಥಕವಾಯಿತು ಎಂದು ಹೇಳುತ್ತಿದ್ದ ಕುದ್ಮಲ್ ರಂಗರಾವ್ ಒಬ್ಬ ಸಾಮಾಜಿಕ ಸುಧಾರಣೆಯ ನೇತಾರರಾಗಿ ಕಾಣಿಸಿಕೊಳ್ಳುತ್ತದೆ. ಕೊನೆಯದಾಗಿ ಕುದ್ಮಲ್ ರಂಗರಾವ್ ತಮ್ಮ ವಿಲ್ನಲ್ಲಿ ತನ್ನನ್ನು ಸಂಸ್ಕಾರ ಮಾಡಬೇಕಾದರೆ ಈ ವ್ಯವಸ್ಥೆಯಲ್ಲಿ ಅತ್ಯಂತ ಕೀಳು ಎನಿಸಿದ ಜಾಡಮಾಲಿಗಳು ನನ್ನನ್ನು ಸಂಸ್ಕಾರ ಮಾಡಬೇಕೆಂದು ಬರೆದುಕೊಳ್ಳುತ್ತಾರೆ. ಒಟ್ಟಿನಲ್ಲಿ ದಕ್ಷಿಣ ಕನ್ನಡ ಭಾಗದಲ್ಲಿ ಸಾಮಾಜಿಕ ಸುಧಾರಣೆಯ ಮೂಲಕ ಕೆಳ ಸಮುದಾಯದವರಿಗೆ ಶಿಕ್ಷಣ ನೀಡುವ, ಉದ್ಯೋಗ ನೀಡುವ ಕೆಲಸವನ್ನು ಮಾಡಿ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿದ ಮಹತ್ವಪೂರ್ಣ ವ್ಯಕ್ತಿ ಎಂದರೆ ಕುದ್ಮಲ್ ರಂಗರಾವ್.